PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಎಂಪಿಎಸ್ ಶಾಲೆ ಹತ್ತಿರ ಬೀದಿ ದೀಪದ ವಿದ್ಯುತ್ ಕಂಬದ ಅರ್ಥಿಂಗ್ ತಗುಲಿ ಒಂದು ಎಮ್ಮೆ ಮತ್ತು ಅದರ ಕರು ಸಾವನ್ನಪ್ಪಿರುವಂತಹ ಘಟನೆ ಬೀಳಗಿ ಪಟ್ಟಣದಲ್ಲಿ ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಸಾಬಣ್ಣಗುಡಿಯವರಿಗೆ ಸೇರಿದಂತಹ ಎಮ್ಮೆ ಮತ್ತು ಕರು ಎಂದಿನಂತೆ ಮೇಯ್ದು ಮನೆ ಕಡೆಗೆ ವಾಪಸ್ ಬರುತ್ತಿರುವ ಸಂದರ್ಭದಲ್ಲಿ ರಸ್ತೆ ಪಕ್ಕದಲ್ಲಿದ್ದ ಬೀದಿ ದೀಪದ ವಿದ್ಯುತ್ ಕಂಬದ ಅರ್ಥಿಂಗ್ ತಗುಲಿದ ಪರಿಣಾಮ ಈ ದುರ್ಘಟನೆ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ದೇವೇಂದ್ರ ದನ್ಪಾಲ್ ಭೇಟಿ ನೀಡಿ ಎಮ್ಮೆ ಮತ್ತು ಕರು ಮಾಲೀಕರಿಗೆ ಸಾಂತ್ವನ ಹೇಳಿ, ನಿಮಗೆ ಪಂಚಾಯಿತಿ ಆಗಲಿ ಸರ್ಕಾರದಿಂದಾಗಲಿ ಅದಕ್ಕೆ ಪರಿಹಾರ ಮತ್ತು ಸಹಾಯ ಸಹಕಾರ ಮಾಡುತ್ತೇವೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಆದರೂ ಇದ್ರೊಳಗೆ ವೈರಿಂಗ್ ಏನಾರ ಫಾಲ್ಟ್ ಆಗಿರ್ಬೋದು. ಅದ್ರ ಜೊತೆ ಪಾಪ ಮೂಕ್ ಪ್ರಾಣಿಗಳು, ಅವಕ್ಕೂ ಗೊತ್ತಿರಂಗಿಲ್ಲ. ಅದಕ್ಕೆ ಈಗ ನುಕ್ಸಾನ್ ಅಂತೂ ಆಗಿದೆ. ಪಾಪ ಅವರ ರೈತರು ಇರ್ಬೋದು ಅಥವಾ ಯಾರೇ ಇರ್ಬೋದು. ಆ ನುಕ್ಸಾನಿಗೆ ಸಂಬಂಧಪಟ್ಟಂಗೆ ನಮ್ಮ ಪಂಚಾಯತಿಯಿಂದ ಮತ್ತು ಗೌರ್ಮೆಂಟಿಂದ ಏನು ಸಹಾಯಧನ ಬೇಕಾಗ, ಅದಕ್ಕೆ ಏನು ಪರಿಹಾರ ಬೇಕಾಗ್ತದೆ, ಅದನ್ನು ನಾವು ಮಾಡಿಸ್ಕೊಡೋಕೆ ಪ್ರಯತ್ನ ಅಂತೂ ಮಾಡ್ತೀನಿ. ಮತ್ತು ಅವ್ರಿಗೆ ಏನು ಸಹಾಯ ಸಹಕಾರ ಅದು ನಾವು ಅದನ್ನು ಮಾಡಿಸ್ಕೊಡಕ್ಕೆ ನಾವು ಪಂಚಾಯತಿಯವರು ಮಾಡ್ತೀವಿ. ಪರಿಶೀಲನೆ ಮಾಡಿ ನಾಳೆಯಿಂದ ಇಂಥವು ಮುಂದಿನ ಮುಂಜಾಗ್ರತವಾಗಿ
ಏ, ಅದ ಕಂಬ ಹಿಡಿತಿಯಲ್ಲೋ ಅಶೋಕ ನೀ ಸರಿ.
ಅದನ್ನ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಕಾಂಟ್ರಾಕ್ಟರ್ ಯಾರೇ ಇದ್ದರು ಅವರಿಗೆ ನಾವು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಕ್ಕೆ ವ್ಯವಸ್ಥೆ ಮಾಡ್ತೀವಿ. ಪ್ರಕರಣಗಳು ಮುಂದೆ ಆಗಲಾರ್ದಂಗೆ ಮುನ್ನೆಚ್ಚರಿಕೆ ಇದು ಮಾಡ್ತೀವಿ. ಈಗಾಗಲೇ ನಾನು ಈಗ 2-3 ದಿನದ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಇದ್ರ ಬಗ್ಗೆ. ಅಲ್ಲದೆ ಈ ಬೋರ್ವೆಲ್ಗಳು ಕೂಡ ಏನು ಮಾಡ್ತಾರೆ, ಸಾರ್ವಜನಿಕರು ತಾವೇ ಹೋಗಿ ಆಪ್ರೇಟ್ ಮಾಡ್ತಾರೆ. ಪಂಚಾಯತ್ ಅವ್ರು ಎಂದೂ ಆಪ್ರೇಟ್ ಮಾಡ್ಸೋಕೆ ಬಿಡಲ್ಲ. ತಮಗೆ ಬೇಕಂದಾಗ ಹೋಗಿ ಬಟನ್ ಚಾಲು ಮಾಡ್ತಾರೆ, ಮತ್ತು ಬಂದ್ ಮಾಡ್ತಾರೆ. ಇದು ಪ್ರಾಣಿಗಳದ್ದು ಆದರೂ ಅಷ್ಟೇ, ಮನುಷ್ಯರ ಜೀವನ ಆದರೂ ಅಷ್ಟೇ. ಈಗ ಅಲ್ಲಿ ಹಂತಲ್ಲಿ ಏನಾರ ಸಮಸ್ಯೆ ಆದ್ರೆ ಯಾರು ಹೊಣೆಗಾರರು? ಪಂಚಾಯತಿ ಅವ್ರು ಹೊಣೆಗಾರ ಆಗ್ತೀವ? ಈಗ ನಾವು ಅವ್ರಿಗೆ ಚಾಲು ಮಾಡ್ರಿ ಅಂತಲೂ ಹೇಳಿರಂಗಿಲ್ಲ, ಬಂದ್ ಮಾಡ್ರಿ ಅಂತಲೂ ಹೇಳಿಲ್ಲ. ನಮ್ಮವ್ರಿಗೆ ಅವಕಾಶ ಮಾಡಿ ಕೊಟ್ಟಿರ್ತೀವಿ. ಅವರು ಮತ್ತು ತಾವೇ ಮ್ಯಾನ್ಯುವಲಿ ತಾವೇ ಹೋಗೋಗಿ ರಾತ್ರಿನೂ ಚಾಲು ಮಾಡ್ತಾರೆ, ಬಂದ್ ಮಾಡ್ತಾರೆ.
ಅಂಥವ್ರಿಗೆ ಶಿಸ್ತು ಕ್ರಮ ತಗೋಬೇಕು ಸರ್.
ಅದಕ್ಕೆ ನಾವು ಈಗಾಗಲೇ ಪೇಪರ್ ಸ್ಟೇಟ್ಮೆಂಟನ್ನು ಕೊಟ್ಟಿವಿ. ಮುಂಜಾಗ್ರತವಾಗಿ ಎಲ್ಲ ರೀತಿಯಿಂದನೂ ಅದಕ್ಕೆ ಕ್ರಮ ಕೈಗೊಳ್ಳಕ್ಕೆ ನಾವು ಹೇಳಿದ್ದೀವಿ. ಅಷ್ಟು ಮೀರಿ ಜನ ಹಿಂಗೆ ಮಾಡಿದ್ರೆ ನಾವು ಯಾವ ರೀತಿ ಅದನ್ನು ಸಾರ್ವಜನಿಕರಿಗೆ ಅದು ಅರಿವು ಬರ್ಬೇಕದು. ಈಗ ಪಾಪ ಅವ್ರಿಗೆ ಇದು ಗೊತ್ತಿಲ್ಲ, ಹಿಂಗಾಯ್ತು. ಸಪೋಸ್ ಈಗ ಏನಾರ ಬೋರ್ವೆಲ್ಗಳಲ್ಲಿ ಈ ಥರ ಹೋಗಿ ತಾವೇ ಹೋಗಿ ಬಟನ್ ಒತ್ತಾರ, ಕಡ್ಡಿಲೇ ಹತ್ತಾರ. ಯಾಕಂದ್ರೆ ಮಳೆಗಾಲದಿಂದ ಹಸಿ ಇರ್ತದೆ. ಏನಾರ ಶಾರ್ಟ್ ಸರ್ಕ್ಯೂಟ್ ಆಗಿ ಬೋರ್ವೆಲ್ಗಳು ಚಾಲು ಮಾಡುವತ್ನಾಗ ಏನಾರ ಸಮಸ್ಯೆ ಆದ್ರೆ ಅದು ಪಂಚಾಯತಿಯವ್ರ ಮ್ಯಾಗನೇ ಬರುತ್ತದೆ. ಅದಕ್ಕೆ ತಾವು ಎಲ್ಲರೂ ಪತ್ರಿಕಾ ಮಾಧ್ಯಮದವರು ಈ ರೀತಿ ಮುಂಜಾಗ್ರತವಾಗಿ ಎಲ್ಲರಿಗೂ ಸಾರ್ವಜನಿಕರಿಗೆ ಈ ವಿಷಯ ಮನವರಿಕೆ ಮಾಡಿರಿ. ನಾನು ಕೂಡ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ನಾಳೆ ಎಲ್ಲ ಪೇಪರ್ನವ್ರಿಗೂ ಕೊಡ್ತೀನಿ. ಯಾವುದೇ ಬೋರ್ವೆಲ್ಗಳಾಗಲಿ ತಾವೇ ಖುದ್ದಾಗಿ ಚಾಲು ಮಾಡೋದಾಗಲಿ ಬಂದ್ ಮಾಡೋದಾಗಲಿ ಮಾಡಬಾರ್ದು. ಈಗ ಪ್ರಾಣಿಗಳು ಇವಕ್ಕೆ ಗೊತ್ತಿರಂಗಿಲ್ಲ. ಮನುಷ್ಯರಿಗೆ ನಾವು ಎಷ್ಟೋ ಇದು ಆಗಿರ್ತೀವಿ, ಪ್ರಾಣಿಗಳಿಗೆ ಗೊತ್ತಾಗಿಲ್ಲ. ಅವು ಏನೋ ಒಂದು ಇದರಿಂದ ಅಟ್ಯಾಚ್ ನಡೆದದ, ಅದನ್ನು ಸರಿಪಡಿಸ್ತೀವಿ. ನಾಳೆ ದಿನ ಏನದ ಅವ್ರನ್ನ ಕಾಂಟ್ರಾಕ್ಟರ್ ಆಗಿರ್ಬೋದು, KEB ಅವ್ರದು ಕರೆಸಿ ಅದನ್ನು ಕ್ರಮ ಕೈಗೊಳ್ಳಕ್ಕೆ ವ್ಯವಸ್ಥೆ.
ಪೊಲೀಸ್ ಇಲಾಖೆಯವರು ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದು ಶಾಲೆಯ ಆವರಣಕ್ಕೆ ಹತ್ತಿರವಾಗಿದ್ದು ಮತ್ತು ಜನದಟ್ಟಣೆ ಸ್ಥಳವಾಗಿರುವುದರಿಂದ ಮುಂದೆ ಇಂತಹ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅಧಿಕಾರಿಗಳು ಎಚ್ಚರ ವಹಿಸಬೇಕಾಗಿದೆ. ಈ ಒಂದು ದುರ್ಘಟನೆಗೆ ಸಂಬಂಧಿಸಿದ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ.
ಇವ್ ಏನ್ ನೋಡ್ರಿ, ಹಂಗದಾವ ನಿಮ್ಗೂ ದಿನ ಈಗ ಇದು ಒಂದ್ ತಿಂಗಳ ಆಗೈತಿ.
ಅದ ರೀ.
ಕರ ನಾವಾಗ್ಲೇ ಮಂದ್ ರಗಡಿಕೆ ಇದ್ರ ನಾವ ಕೊಟ್ಟಿಲ್ಲ, ಇರ್ಲಿ ಅಂತ ಇಟ್ಕೊಂಡಿವಿ ಅವಾಗ.
ಇವು ಯಾವ ಜಾತಿ ರೀ? ಯಾವ ಜಾತಿ ಅಂತಾರೆ ಇವು ಎಮ್ಮಿಗೆ? ಇವು ಜಾತಿ ಏನ್ರ ಇರ್ತಾವ?
ನಮ್ ಛತ್ರಿ.
ಜಾತಿ ಎಮ್ಮಿ
ಇವು ಯಾವ ಜಾತಿ?
ಕರ ಐತೇನ್ರಿ ಇದು ಜೋಡಿದ?
ಕರ ಐತ್ರಿ ಈಗ ಇದ.
ಹಾಲು ಎಷ್ಟು ಲೀಟ್ರ್ ಹಿಂಡ್ತೈತ್ರಿ ಅದು ದಿವ್ಸಕ್ಕೆ? ಒಂದು ದಿವ್ಸಕ್ಕೆ ಎಷ್ಟು ಹಿಂಡ್ತೈತ್ರಿ ಅದು?
3 6.
ಇವಕ್ಕೆ ಇದು ಐತ್ರಿ.
ಮನೆಗೆ ಹೊಂಟಿದ್ರಿ ಈಗ. ಮನೆಗೆ ಹೊಂಟಿದ್ದು ಇವತ್ತ ಯಾಕ ಮೇಯಾಕ ಕುಂದ್ರನ ತಡ ಮಾಡಿ ತಿರ್ಕೊಂಡ್ ಬಂದಾರ. ದಿನ ಹೊಂಟುಂಟ್ಲೇನ ತಿರ್ಕೊಂಡ್ ಬರ್ತಿದ್ದ.
ಯಾವ ಕಂಬ ರೀ? ಕಂಬ ಏನಾಗಿತ್ತು?
ಈಗ ಐತಿರ್ಬೇಕ್ರಿ.
ಯಾವ್ದ್ರಿ ಈ ಕಂಬಕ್ಕೆ ರೀ?
ನಾವು ಇದ್ದಿದ್ದಿಲ್ಲ, ನಮ್ಮ ಮನೆಯವ್ರು ಬಂದಿದ್ರು.
ಕಂಬಕ್ಕೆ ಕರೆಂಟ್ ಹೊಡೆದು ಇದಾಗತ್ತೆ.
ಕೆಟ್ಟ ಪುಕ್ ಮಂದಿ ಅದ.
ಹೆಂಗಾತ್ರಿ ಇದು ಘಟನೆ? ಹೆಂಗ ಬರುವಾಗ ಆತು?
ಗೊತ್ತ್ರಿ ಅದು.
ಹಾಂ ರೀ.
ಸಣ್ಣ ಕರನ ಮೂಡಿದ ಮರ್ಜ ಅದನ್ನ ಹಿಡ್ಕೊಳ್ಳೋಣ. ಈಗ ಹೋಗಿ ಅದನ್ನ ಮುಡ್ತಿ, ಅದನ್ನ ಹಿಡ್ಕೊಂಡ್ಬಿಡ್ತಿ.
ಹಾಂ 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 ಅಂದ್ರೆ ಇದ ಕಂಬನ್ರಿ ಅದ.
ಸರ, ನಮ್ಮ ಇಲ್ಲಿ ಎಮ್ಮಿ ತೊಗೊಂಡ್ ಕೇಸಿಂದ ಬರುವಾಗ ಸರ, ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಈ ಬೀದಿ ದೀಪಗಳನ್ನ ಹಾಕ್ಯಾರಲ್ಲ ಸರ್ ಬಿಳಿ ಒಳಗ.
ಎಲ್ರಿ ಅದು?
ಇದು ಸರ MPS school ಇದೆ, ಅಪೋಸಿ MPS school ಎದುರುಗಡೆ ಸರ್. ಇದು ಪಟ್ಟಣ ಪಂಚಾಯತಿ ಅಡಿಯೊಳಗೆ ಬರುವಂಥದ್ದು ಇದು ಸರ್. ಇದು ಈ ಬೀದಿ ದೀಪಗಳಿಗೆ ಆಕಸ್ಮಿಕವಾಗಿ ನಮ್ಮ ಎಮ್ಮಿಗಳು ತಾಕಿದ್ರಿಂದ ಸುಮಾರು 8 ವರ್ಷದ ಒಂದು ಎಮ್ಮೆ ಸರ, ಒಂದು 3 ವರ್ಷದ ಎಮ್ಮೆ ಸರ, ತುಂಬಾ ಬೆಲೆ ಬಾಳುವಂಥ ಎಮ್ಮೆಗಳು ಸರ. ಅವು ತೀರ್ಕೊಂಡಾವ ಸರ್ ಅವು. ಹಿಂಗಾಗಿ ನಮ್ಮ ಉಪಜೀವನ ನಡೀತಿರೋದು ಆ ಎಮ್ಮಿಗಳ ಎಮ್ಮಿ ಮ್ಯಾಗ ಸರ. ಇಡೀ ನಮ್ಮ ತಂದೆ ತಾಯಿ ನಮ್ಮನ್ನ ಸಾಕಿದ್ದು, ನಮ್ಮ ಶಾಲಾ ಶಿಕ್ಷಣ ಎಲ್ಲ ಆಲ್ಮೋಸ್ಟ್ ಮುಗಿದಿದ್ದ ಆ ಎಮ್ಮಿಗಳ ಜೀವನದಿಂದ ಸರ. ಹಿಂಗಾಗಿ ಮತ್ತು ಅವು ಈಗ ತೀರ್ಕೊಂಡಾವ ಸರ. ಅದಕ್ಕೆ ನಾವು ಏನು ಮಾಡ್ಬೇಕು ಸರ್? ಪರಿಹಾರ ಕೊಡ್ಬೇಕು ಸರ್ ನೀವು ಒಂದು. ಈಗ ಇದೇ ಸ್ಥಿತಿ ಒಳಗೆ ಯಾವ್ದಾದ್ರು ಒಂದು ಜೀವ ಏನಾಗಿದ್ರ ತಾಕಿದ್ರ, ಮನುಷ್ಯರು ಏನಾದ್ರು ತಾಕಿದ್ರ ಆ ಒಂದು ಜೀವಕ್ಕೆ ಬಲಿ ತಗೋಬೇಕಾಗಿತ್ತು ಸರ್ ನಾವು. ಇದು ಯಾರು ಬೇಜವಾಬ್ದಾರಿ ನೋಡಿ ಸರ್? ಇದು ನಮಗ್ ಗೊತ್ತಿಲ್ಲ ಸರ್. ಹೆಂಗ್ ಮಾಡ್ಬೇಕು ನೋಡಿ ಸರ್. ಇದು ಯಾರೂ ಬಂದಿಲ್ಲ ಸರ್ ಇನ್ನೂವರೆಗೆ ಆದ್ರೂ ಯಾರೂ ಬಂದಿಲ್ಲ ಸರ್.
ಈಗ ಯಾರು? ಕೆ
ಸುಮಾರು 6 ಗಂಟೆಯಿಂದ ಸ್ಟಾರ್ಟ್ ಆಗೈತೆ ಸರ್ ಇದು. ಒಂದು 2 ತಾಸು ಆಯ್ತು ಸರ್. ಇನ್ನೂವರೆಗೆ ಯಾರು ಬಂದಿಲ್ಲ ಸರ್.
KPTCಯಲ್ಲೂ ಬಂದಿಲ್ಲ ಮತ್ತು ಇವರು ಮುನ್ಸಿಪಾಲ್ಟಿ ಅವರು ಬಂದಿಲ್ಲ ಏನ್ರಿ?
ಹಾಂ, ಪಂಚಾಯತಿ ಅವ್ರು ಯಾರೂ ಬಂದಿಲ್ಲ ಸರ್.
ನಿಮ್ಮ ಜೊತೆ ಬಂದು ಯಾರು ಮಾತಾಡೇ ಇಲ್ಲ.
KB ಅವರು ಬಂದಿಲ್ಲ ಸರ್. ಯಾರೂ ಬಂದಿಲ್ಲ ಸರ್, ಯಾರು ಬಂದಿಲ್ಲ.
ವರದಿ ರಿಯಾಜ್ ಅತ್ತಾರ್, PratiDhwani news, Bilagi.